ಡಿಸೆಂಬರ್ 22ರಂದು ನಡೆದ ಆಡಳಿತ ಚುನಾವಣೆಯಲ್ಲಿ ಸಾಮಾನ್ಯ, ಹಿಂದುಳಿದ ವರ್ಗ, ಮಹಿಳೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಿರಿಸಿದ ಸ್ಥಾನಗಳು ಮತಕ್ಷೇತ್ರದಿಂದ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಕೊರ್ಲಕಟ್ಟ ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಸಹಕಾರ ಸಂಘಗಳ ನಿಯಮಗಳು 1960 ನಿಯಮ 14ರಲ್ಲಿನ ಉಪಬಂಧ ಅನುಸಾರ ಅಭ್ಯರ್ಥಿಗಳು ಚುನಾಯಿತರಾಗಿದ್ದಾರೆಂದು ಘೋಷಿಸಿದೆ. ಇನ್ನು ಅರವಿಂದ್ ನಾಗೇಂದ್ರ ತೆಲಗುಂದಿ ಕೊರ್ಲಕಟ್ಟ ಇವರು 857 ಮತ, ಮಹೇಂದ್ರ ಸೋತಾರಾಮ್ ಗೌಡ 691 ಮತ, ರಾಮ ಬಸಪ್ಪ ನಾಯ್ಕ್ ಕಾಯ್ಗುಡ್ಡೆ 667 ಮತ, ಮಧುಕೇಶ್ವರ್ ಹನುಮಂತ ನಾಯ್ಕ್ ಕಾಯ್ಗುಡ್ಡೆ 656 ಮತ, ಶಿವಾನಂದ್ ನಾಯ್ಕ್ ಮಾಳಂಜಿ 566 ಮತ, ಸುರೇಶ್ ರಾಮ ನಾಯ್ಕ್ ಗಡಿಗೇರಿ 653 ಮತ ಪಡೆದುಕೊಂಡು ಚುನಾಯಿತರಾಗಿದ್ದಾರೆ. ಅಂತೆಯೇ ಆ ವರ್ಗ ರಾಜೇಶ್ ಗಣಪತಿ ನಾಯ್ಕ್ ಕಂಡ್ರಾಜಿ 863 ಮತ, ಬ ವರ್ಗದಲ್ಲಿ ಮಂಜುನಾಥ್ ಶಿವಪ್ಪ ಗೌಡ ಅಂಡಗಿ 752 ಮತ, ಎಸ್ಸಿ ವರ್ಗ ಮಂಜುನಾಥ್ ಗಣಪತಿ ಚಲವಾದಿ ಗೋಣೂರು 680 ಮತ, ಮಹಿಳಾ ವರ್ಗ ಉಷಾ ನಾಗರಾಜ್ ನಾಯ್ಕ್ 865 ಮತ, ಕುಮಾರಿ ಸ್ವಾತಿ ಜೈನದತ್ತ ಜೈನ್ ಗೋಣೂರು 640 ಮತಗಳನ್ನು ಪಡೆದ ಅಭ್ಯರ್ಥಿಗಳಾಗಿದ್ದು ಚುನಾವಣೆಯನ್ನು ಘೋಷಿಸಲಾಗಿದೆ. ರೈತರ ಬದುಕು ಬಹಳ ಕಷ್ಟಕರವಾಗಿದ್ದು ಅವರನ್ನು ಗೌರವಿಸುವುದು, ಸೌಲಭ್ಯಗಳನ್ನು ನೀಡುವುದು ನಮ್ಮ ಕರ್ತವ್ಯವಾಗಿದೆ. ನಾಡಿಗೆ ಅನ್ನ ನೀಡುವ ರೈತ ಮುನಿಸಿಕೊಂಡರೆ ನಾವೆಲ್ಲರೂ ಉಪವಾಸ ಇರಬೇಕಾಗುತ್ತದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದರು. ಅವರು ಶಿರಸಿ ನಗರದ ಅರಣ್ಯ ಮಹಾವಿದ್ಯಾಲಯದಲ್ಲಿ 2024-25ನೇ ಆತ್ಮ ಯೋಜನೆಯಲ್ಲಿ ರೈತ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ಕಿಸಾನ್ ಗೋಷ್ಠಿಯನ್ನು ಉದ್ಘಾಟಿಸಿ ಮಾತನಾಡಿದರು.
ರೈತ ಇಲ್ಲ ಅಂದ್ರೆ, ರೈತ ದುಡ್ದಿಲ್ಲ ಅಂತಂದ್ರೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಾಗ ಆ ರೈತ ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಅವರು ಮುನಿಸ್ಕೊಂಡ್ರೆ ಎಲ್ಲರ ಮನೆಯ ಅಡಿಗೆ ಮನೆ ಪಾತ್ರನ ನಾವು ಏನಂತೀವಿ, ಕೌಚಕ ರಾಷ್ಟ್ರ ಅಂತಂದ್ರೆ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಂತ ಇದೀವಿ ನಾವು.
ಇನ್ನು ಭಾರತ ಕೃಷಿ ಸಂಪದ್ಭರಿತ ರಾಷ್ಟ್ರವಾಗಿದ್ದು, ಆದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೃಷಿ ಬಹಳಷ್ಟು ಹಿಂದುಳಿದಿತ್ತು. ಸ್ವಾತಂತ್ರ್ಯ ನಂತರ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಇಂದಿನ ಪ್ರಧಾನಿವರೆಗೂ ಕೃಷಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಮಳೆ, ಬಿಸಿಲು, ಚಳಿ ಎನ್ನದೇ ದಿನನಿತ್ಯ ದುಡಿಮೆ ಮಾಡಿ ದೇಶಕ್ಕೆ ಅನ್ನ ನೀಡುತ್ತಿದ್ದಾನೆ. ಅವರನ್ನು ನಾವು ಗೌರವಿಸಬೇಕು, ಎಂದಿಗೂ ಅವರನ್ನು ಮರೆಯಬಾರದು. ರೈತರ ಪರವಾಗಿ ಸರ್ಕಾರಗಳು ನಿಲ್ಲಬೇಕು. ಎಲೆ ಚುಕ್ಕೆ, ಹಳದಿ ರೋಗ, ಕೊಳೆ, ಚೈನಾ ವೈರಸ್ನಿಂದ ಅಡಿಕೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದು, ಬಾಳೆ ಹಾಗೂ ಭತ್ತಕ್ಕೂ ರೋಗ ತಗುಲಿ ಬೆಳೆದ ಬೆಳೆ ಕೈಗೆ ಸಿಗುತ್ತಿಲ್ಲ. ರೈತರು ಬೆಳೆದ ಬೆಳೆಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಒಳ್ಳೆಯ ಧಾರಣೆ ನಿರ್ಧರಿಸಬೇಕು. ರಸಗೊಬ್ಬರಗಳ ದರ ದುಪ್ಪಟ್ಟಾಗಿದ್ದು, ಅಲ್ಲದೆ ಹಿಂದೆ ನೀಡುತ್ತಿದ್ದ ಸಬ್ಸಿಡಿಯನ್ನು ಸ್ಥಗಿತಗೊಳಿಸಲಾಗಿದೆ. ನೀರಾವರಿ ಯೋಜನೆಯ ಜೊತೆ ರಸಗೊಬ್ಬರ, ಯಂತ್ರೋಪಕರಣಗಳನ್ನು ಸಬ್ಸಿಡಿಯಲ್ಲಿ ನೀಡಬೇಕೆಂದು ತಿಳಿಸಿದರು.
ಕೃಷಿ ಸಂಪತ್ಭರಿತ ರಾಷ್ಟ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಅಂದಿನ ಸ್ಥಿತಿ ಹೇಗಿತ್ತು, ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನಿಂದ ಇಂದಿನವರೆಗೂ ನಾವು ಯಾವ ಸ್ಥಿತಿಯನ್ನ ಕಂಡಿದ್ವಿ ಅನ್ನುವಂಥದ್ದು ತಮ್ಮಗಳ ಕಣ್ಮುಂದೆ ಇರುವಂತಹದ್ದು. ಏನು ಸ್ವತಂತ್ರ ಬರುವ ಪೂರ್ವ ನಮ್ಮ ದೇಶದಲ್ಲಿರ್ತಕ್ಕಂಥ ಸುಮಾರು 20-30 ಕೋಟಿ, 30-35 ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಒಂದು ಹೊತ್ತು ಊಟವೂ ಕೂಡ ಕಷ್ಟಕರ ಆಗಿರುವಂತಹದ್ದು. ನಂತರ ಒಂದೊಂದು ಹೊತ್ತು ಊಟವನ್ನು ಮಾಡಿ ಹಸಿವನ್ನು ನೀಗಿಸಿರುವಂಥದ್ದನ್ನು ಕೂಡ ತಾವು ಕೇಳಿ. ಕೃಷಿ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ.
ನಂತರ ಸಮಗ್ರ ಕೃಷಿಯಲ್ಲಿ ಸಾಧನೆ ಮಾಡಿದ ಗಣಪತಿ ಪಂಡಿತ್, ಸುಭಾಷ್ ಕಾಟೇನಹಳ್ಳಿ, ರಾಮಚಂದ್ರ ಹೆಗಡೆ ಊರ್ತೋಟ, ಮಧುಕೇಶ್ವರ್ ನಾಯ್ಕ್, ದಿನೇಶ್ ಮರಾಠಿಯವರನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಆತ್ಮ ಯೋಜನೆಯ ಸಲಹಾ ಸಮಿತಿ ಸದಸ್ಯ ದುಷ್ಯಂತ್ ರಾಜ್ ಕಲ್ಲೂರಿ, ಅರಣ್ಯ ಮಹಾವಿದ್ಯಾಲಯದ ಡಾಕ್ಟರ್ ಆರ್ ವಾಸುದೇವ್, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥೆ ಡಾಕ್ಟರ್ ರೂಪಾ ಪಾಟೀಲ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವಪ್ರಸಾದ್ ಗಾಂವ್ಕರ್, ಸಹಾಯಕ ನಿರ್ದೇಶಕ ಟಿಎಚ್ ನಟರಾಜ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮಧುಕರ್ ನಾಯ್ಕ್, ಬಗರ್ ಹುಕುಂ ಸಮಿತಿ ಸದಸ್ಯ ಎಸ್ಕೆ ಭಾಗವತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಾಜಿ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಚೌಧರಿ ಚರಣ್ ಸಿಂಗ್ ರವರ ಹುಟ್ಟುಹಬ್ಬವನ್ನ ಡಿಸೆಂಬರ್ 23 ರೈತ ದಿನಾಚರಣೆ ಅನ್ನುವಂಥದ್ದನ್ನ ಅವರ ನೆನಪಿಗಾಗಿ ರೈತ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ಕೊಂತ ಇದ್ದೀವಿ. ಚರಣ್ ಸಿಂಗ್ ಅವರು ಕೂಡ ಹುಟ್ಟ ಹೋರಾಟ.
ಇನ್ನು ಇದೇ ಸಂದರ್ಭದಲ್ಲಿ ಫಲಾನುಭವಿ ರೈತರಿಗೆ ಸಾಂಕೇತಿಕವಾಗಿ ಕೃಷಿ ಯಂತ್ರೋಪಕರಣಗಳನ್ನು ವಿತರಿಸಲಾಯಿತು.
ಇದಕ್ಕೆ ಮತ್ತೆ ಮಿಕ್ಕಿದ್ದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ.
ನಮ್ಮೆಲ್ಲ ಗ್ರಾಹಕ ಬಂಧುಗಳಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಾಂತಿ ದೂತ ಏಸು ಕ್ರಿಸ್ತನು ಜನಿಸಿದ ಶುಭ ದಿನ ಎಲ್ಲರಿಗೂ ಒಳಿತನ್ನೇ ತರಲಿ. ಪ್ರೀತಿ, ಶಾಂತಿ ಮತ್ತು ಬೆಳಕು ಯಾವಾಗಲೂ ನಿಮ್ಮದಾಗಲಿ ಎಂದು ಆಶಿಸುತ್ತಾ ಸರ್ವರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಮಿಲನ್ ಎಂಟರ್ಪ್ರೈಸಸ್. ಮಿಲನ್ ಎಂಟರ್ಪ್ರೈಸಸ್ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ವಿಶೇಷ ಕೊಡುಗೆ. ಈ ಕ್ರಿಸ್ಮಸ್ ನಿಮಗೆ ಹೆಚ್ಚಿನ ಆನಂದ, ಶಾಂತಿ ಮತ್ತು ನಂಬಿಕೆಯನ್ನು ತರುವುದು. ನೀವು ಮತ್ತು ನಿಮ್ಮ ಕುಟುಂಬವನ್ನು ನಮ್ಮ ಮಿಲನ್ ಅಂಗಡಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. All kind of modern top quality furnitures under one roof. ಪ್ರತಿ ಖರೀದಿಯ ಮೇಲೆ ಉಚಿತ ಉಡುಗೊರೆ ಖಚಿತ. 50%ರಷ್ಟು ರಿಯಾಯಿತಿ. ಅಲ್ಲದೆ free delivery, easy EMI, lucky draw coupon ಹಾಗೂ ಕಸ್ಟಮರ್ ಸರ್ವಿಸ್ ಸೌಲಭ್ಯವೂ ಲಭ್ಯವಿದೆ. ಇಂದೇ ಭೇಟಿ ನೀಡಿ ಮಿಲನ್ ಎಂಟರ್ಪ್ರೈಸಸ್. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ನಮ್ಮ ಇತರೆ ಶಾಖೆಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್, ಮೋನಿ ಬಸ್ತಿ ಹತ್ತಿರ main road, Bhatkal, JS building, JN road, Dandeli, KS building, Motikere road, Haliyal ಮತ್ತು ತಾಲೂಕಾ ಆಫೀಸ್ ಹತ್ತಿರ ಕೆಬಿ ರೋಡ್, ಯಲ್ಲಾಪುರ. ಇಲ್ಲಿಗೆ ಭೇಟಿ ನೀಡಿ ಸಂತೃಪ್ತಿ ಪಡೆಯಿರಿ. ಅಂತಾರಾಷ್ಟ್ರೀಯ ಸಮಾಜ ಸೇವಾ ಸಂಘಟನೆಯಾದ ಶಿರಸಿ ರೋಟರಿ ಕ್ಲಬ್ ಇದೇ ಪ್ರಥಮ ಬಾರಿಗೆ ನಗರದ ಎಂಎಸ್ ವಾಣಿಜ್ಯ ಕಾಲೇಜಿನ ಪ್ರಾಂಗಣದಲ್ಲಿ ರೋಟರಿ ಗಾಳಿಪಟ ಉತ್ಸವವನ್ನು ರವಿವಾರದಂದು ಸಂಭ್ರಮದಿಂದ ಜರುಗಿಸಿತು. ಇನ್ನು ರೋಟರಿ ಕ್ಲಬ್ ನಗರ ಹಾಗೂ ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಆರಂಭಿಸಲಾದ ವಿದ್ಯಾರ್ಥಿಗಳ ಇಂಟರಾಕ್ಟ್ ಕ್ಲಬ್ ಸದಸ್ಯರ ನಡುವೆ ಗಾಳಿಪಟ ಸ್ಪರ್ಧೆಯನ್ನು ಇನ್ನರ್ ವೀಲ್ ಕ್ಲಬ್ ಸಹಕಾರದಲ್ಲಿ ನಡೆಸಲಾಯಿತು. ಇನ್ನು ಸಾರ್ವಜನಿಕರಿಗೆ, ರೋಟರಿ ಸದಸ್ಯರಿಗೆ ಇಲ್ಲಿ ಮುಕ್ತ ಅವಕಾಶ ನೀಡಲಾಗಿತ್ತು. 200ಕ್ಕೂ ಅಧಿಕ ಗಾಳಿಪಟಗಳನ್ನು ಗಗನಕ್ಕೆ ಹಾರಿಸಲು 2 ವರ್ಷದ ಪುಟಾಣಿ ಅನ್ಯಾ ಹೆಗಡೆ ಸೇರಿದಂತೆ 70ರ ವಿಷ್ಣು ಹೆಗಡೆ ಅವರು ಸಹ ಭಾಗವಹಿಸಿದ್ದರು. ಇನ್ನು ಮಹಿಳೆಯರು, ಯುವಕರು, ವೈದ್ಯರು, ಲೆಕ್ಕ ಪರಿಶೋಧಕರು, ವರ್ತಕರು, ಶಿಕ್ಷಕರು ಸೇರಿದಂತೆ ಅನೇಕರು ಈ ಉತ್ಸವದಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ದರು. ಇನ್ನು ಭಾರತದ ರಾಷ್ಟ್ರಧ್ವಜ ಮಾದರಿಯ ಗಾಳಿಪಟ ಅತ್ಯಂತ ಎತ್ತರಕ್ಕೆ ಹಾರಿದ್ದು ಅದನ್ನು ನೋಡಲು ಸಾರ್ವಜನಿಕರು ಆಸಕ್ತಿಯಿಂದ ಭಾಗವಹಿಸಿದ್ದರು. ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯ 50ರಷ್ಟು ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇನ್ನು ಮೊಬೈಲ್ ಬಳಕೆ ಹೆಚ್ಚಾಗುತ್ತಿರುವ ಹಾಗೂ ಅದು ತರುವ ಆತಂಕದಲ್ಲಿ ಗ್ರಾಮೀಣ ಭಾಗದ ಗಾಳಿಪಟಕ್ಕೆ ಉತ್ಸವದ ಮೆರುಗು ನೀಡಲು ಯೋಜಿಸಲಾಗಿತ್ತು. ಇಂಟ್ರಾ ಕ್ಲಬ್ ಮಧ್ಯೆ ಸ್ಪರ್ಧೆ ಕೂಡ ನಡೆಸಿದೆವು. ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಎಂದು ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ ಇದೇ ವೇಳೆ ತಿಳಿಸಿದ್ದಾರೆ. ಇನ್ನು ಮಾರಿಕಾಂಬ ಪ್ರೌಢಶಾಲೆಯ ನಜೀರ್ ತಂಡ ಪ್ರಥಮ, ತೇಲಂಗ ಪ್ರೌಢಶಾಲೆಯ ಶಂಕರ ತಂಡ ದ್ವಿತೀಯ, ತೃತೀಯ ಸ್ಥಾನವನ್ನು ತೇಲಂಗದ ವಿಕಾಸ ತಂಡ ಪಡೆದುಕೊಂಡಿತು. ಇನ್ನು ಸಮಾಧಾನಕರವಾಗಿ ತೇಲಂಗದ ರಾಹುಲ್ ಗೊಲ್ಲರ್, ಶ್ರೀನಿಕೇತನದ ಅವನಿ, ಮಾರಿಕಾಂಬದ ವಿಫುಲ್, ಕೂರ್ಸೆ ಶಾಲೆಯ ಗಾಯನ ಅವರು ಬಹುಮಾನ ಪಡೆದರು. ಇನ್ನು ಕ್ಲಬ್ನ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ, ಖಜಾಂಚಿ ವಿನಾಯಕ್ ಜೋಶಿ, ಕಾರ್ಯನಿರತ ಕಾರ್ಯದರ್ಶಿ ವಿನಯ್ ಹಿರೇಮಠ್, ಇನ್ನರ್ವಿಲ್ ಅಧ್ಯಕ್ಷೆ ರೇಖಾ ಆನಂದ್, ಯುವ ಜನಾಂಗ ನಿರ್ದೇಶಕ ಹರೀಶ್ ಹೆಗಡೆ, ವರುಣ್ ವಿಷ್ಣು ಹೆಗಡೆ ಸೇರಿದಂತೆ ಇತರರು ಹಾಜರಿದ್ದರು. ಇನ್ನು ನಿರ್ಣಾಯಕರಾಗಿ ಗೋಳಿ ಪ್ರೌಢಶಾಲೆಯ ಗಣೇಶ್ ಹೆಗಡೆ, ರೇಖಾ ಸತೀಶ್ ಹೆಗಡೆ, ದೀಪ್ತಿ ಕೋನ ಪಾಲ್ಗೊಂಡಿದ್ದರು. ಇನ್ನು ಪಾಲ್ಗೊಂಡ ಎಲ್ಲರಿಗೂ ಬೆಳಗಿನ ಉಪಹಾರ, ಹಣ್ಣು, ಬಿಸ್ಕೆಟ್ ನೀಡಲಾಗಿತ್ತು. ಬಯಲಿನಲ್ಲಿ ಬಿದ್ದ ತ್ಯಾಜ್ಯವನ್ನು ಎತ್ತುವ ಮೂಲಕ ಸ್ವಚ್ಛ ಬದ್ಧತೆಯ ಉತ್ಸವ ಎಂಬುದನ್ನು ಸಾರುವಂತಿತ್ತು ಎಂಬುದು ಉಲ್ಲೇಖನೀಯ ಎಂಬುದಾಗಿ ಶಿರಸಿ ರೋಟರಿ ಸಾರ್ವಜನಿಕ ಸಂಪರ್ಕಾಧಿಕಾರಿ ರವಿ ಗಡಿಹಳ್ಳಿ ತಿಳಿಸಿದ್ದಾರೆ.
ಶತರುದ್ರ ಮತ್ತು ಶತಚಂಡಿ ಯಾಗಕ್ಕೆ ಸರ್ವರು ಬನ್ನಿ, ನಿಮಗೆ ಪ್ರೀತಿಯ ಆಮಂತ್ರಣ. ಮಹನೀಯರೇ, ನನ್ನ ಕ್ಷೇತ್ರದ ಸರ್ವ ಒಳ್ಳೆಯ ಮನಸ್ಸುಗಳೇ, ದಿವಂಗತ ಕೃಷ್ಣ ಸೇಲ್ ಹಾಗೂ ಗಿರಿಜಾ ಕೃಷ್ಣ ಸೈಲ್ ಅವರ ಮಗನಾದ ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರದ ಶಾಸಕನಾದ ನಿಮ್ಮೆಲ್ಲರ ಪ್ರೀತಿಯ ಸತೀಶ್ ಕೃಷ್ಣ ಸೈಲ್ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ಡಿಸೆಂಬರ್ 24ರಂದು ಮಂಗಳವಾರ ಮುಂಜಾನೆ ಸದಾಶಿವಗಡದಲ್ಲಿರುವ ನಮ್ಮ ಸ್ವಗೃಹದಲ್ಲಿ ಶತರುದ್ರ ಮತ್ತು ಶತಚಂಡಿ ಯಾಗ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶ್ರೀ ದೇವರುಗಳ ಆಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಕುಟುಂಬವನ್ನು ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಇದೇ ಆಮಂತ್ರಣವೆಂದು ತಿಳಿದು ತಾವೆಲ್ಲರೂ ಪ್ರೀತಿಯಿಂದ ಆಗಮಿಸಬೇಕಾಗಿ ವಿನಂತಿ. ಪ್ರತಿಯೊಬ್ಬರನ್ನು ವೈಯಕ್ತಿಕವಾಗಿ ನಿಮ್ಮಲ್ಲಿಗೆ ಬಂದು ನಿಮ್ಮನ್ನು ಆಮಂತ್ರಿಸಬೇಕು ಎನ್ನುವ ಮನಸ್ಸಿತ್ತು. ಕಾರ್ಯಬಾಹುಳ್ಯದ ನಡುವೆ ಬರಲಾಗಲಿಲ್ಲ. ಕಾರಣ ಸರ್ವರು ಬನ್ನಿ, ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಸರ್ವರಿಗೂ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಕೋರುವವರು ಶ್ರೀ ಸತೀಶ್ ಕೃಷ್ಣ ಸೇಲ್, ಶಾಸಕರು, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರ. 62 ಕಿಲೋಮೀಟರ್ ಉದ್ದದ ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ 766ರ ಕಾಮಗಾರಿ ವೇಗದ ಗತಿ ಪಡೆದು ನಿಗದಿತ ಅವಧಿಯಲ್ಲಿ ಮುಗಿಯಬಹುದೇ ಎಂಬ ಆಸೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಜಿಲ್ಲೆಯ ಕರಾವಳಿ ಹಾಗೂ ರಾಜ್ಯದ ಒಳನಾಡಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಇದಾಗಿರುವುದರಿಂದ ವ್ಯಾಪಾರ, ವ್ಯವಹಾರ, ಪ್ರವಾಸಿ ಕ್ಷೇತ್ರಗಳಿಗೆ ಹೋಗುವ ಪ್ರಯಾಣಿಕರಿಗೆ ರಾಜ್ಯದ ವಿವಿಧೆಡೆ ಹೋಗಿ ಬರಲು ಇದೊಂದು ರಸ್ತೆ ಅತಿ ಅವಶ್ಯಕತೆ ಪಡೆದುಕೊಂಡಿದೆ. ಅದಲ್ಲದೆ ಕರಾವಳಿ ಭಾಗದ ಎಲ್ಲಾ ಜಿಲ್ಲೆಗಳನ್ನು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಈಗ ಚತುಷ್ಪಥ ರಸ್ತೆ ಆದಾಗಿನಿಂದ ಸಂಪರ್ಕಿಸುವ ಎಲ್ಲಾ ಪ್ರದೇಶಗಳಲ್ಲಿ ಚಟುವಟಿಕೆಗಳು ಚುರುಕುಗೊಂಡಿದೆ. ಇದೇ ರೀತಿ ಹಾವೇರಿಯಿಂದ ಕುಮಟಾದವರೆಗೆ ರಾಜ್ಯ ಹೆದ್ದಾರಿಯನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಪರಿವರ್ತನೆಯಾಗಿದೆ. ಈ ರಾಷ್ಟ್ರೀಯ ಹೆದ್ದಾರಿಯು ಈಗ ಬೃಹತ್ ಬಂದರಾಗಿ ಅಭಿವೃದ್ಧಿಗೊಳ್ಳಲಿರುವ ಬೇಲಿಕೆರೆಗೆ ಮಾರ್ಗ ಕಲ್ಪಿಸುತ್ತದೆ. ಶಿರಸಿ ಕುಮಟಾ ಹೆದ್ದಾರಿಯನ್ನು ನಿಗದಿತ ಅವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕಿದೆ. ಆದರೆ ಇನ್ನು ಚಿಕ್ಕ ಮತ್ತು ದೊಡ್ಡ 9 ಸೇತುವೆಗಳು ಮರು ನಿರ್ಮಾಣವಾಗಬೇಕು. ಪ್ರಸ್ತುತ ಹಳೆಯ 4 ಸೇತುವೆಗಳನ್ನು ಕೆಡವಲಾಗಿದೆ. ಇದರಿಂದ ಗುತ್ತಿಗೆದಾರರಿಗೆ ಸವಾಲಾಗಿರುವ ಬೆಣ್ಣೆಹೊಳೆಯ ಸೇತುವೆಯು ಮುಂಬರುವ ದಿನಗಳಲ್ಲಿ ಇವೆಲ್ಲ ಕಾರಣಗಳಿಂದ ಮಳೆಗಾಲ ಬರುವುದರೊಳಗಾಗಿ ಮುಗಿಯಬಹುದೇ ಎಂಬ ಆತಂಕವನ್ನು ಸಾರ್ವಜನಿಕರು ವ್ಯಕ್ತಪಡಿಸಿದ್ದಾರೆ.
ಇನ್ನು 10 ವರ್ಷಗಳ ಹಿಂದೆಯೇ ಕೇಂದ್ರ ಹಣ ಮಂಜೂರು ಮಾಡಿದ್ದರೂ ಕಾರ್ಯಗತಗೊಂಡು ಜನರು ಸೌಕರ್ಯವನ್ನು ಅನುಭವಿಸಲು ಇನ್ನಷ್ಟು ಪ್ರಶ್ನೆಯಾಗಿದೆ. ಅಥವಾ ಸರ್ಕಾರ ಈ ಹೆದ್ದಾರಿ ಅಭಿವೃದ್ಧಿಗೆ ದಿನ ಕಾಯಬೇಕೆಂಬುದು ಜನರ ಪ್ರಶ್ನೆಯಾಗಿದೆ. ಕಳೆದ ವರ್ಷ ರಸ್ತೆಯನ್ನು ವಾಹನಗಳ ಸಂಚಾರಕ್ಕಾಗಿ ನಿಷೇಧಿಸಿ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದರು. ಆದರೆ ಜನಪ್ರತಿನಿಧಿಗಳ ಪ್ರತಿಷ್ಠೆಯಿಂದ ಕಾರ್ಯಗತಗೊಳ್ಳಲಿಲ್ಲ. ಇದೇ ಕಾರಣಕ್ಕಾಗಿ ಜಿಲ್ಲಾಧಿಕಾರಿಗಳು ಬದಲಾದರು. ಇತ್ತೀಚೆಗೆ ಉಸ್ತುವಾರಿ ಕಾರ್ಯದರ್ಶಿಗಳು ಬದಲಾದರು. ಈ ನಾಟಕಕ್ಕೆ ಕೊನೆ ಎಂದು ಇದು ಇತರ ಚುನಾವಣೆಗಳ ಮೇಲೆ ಪರಿಣಾಮ ಬೀಳಬಹುದು ಎಂಬುದು ಸಾರ್ವಜನಿಕರ ವಿಶ್ಲೇಷಣೆಯಾಗಿದೆ. ಅಲ್ಲದೆ ಶಿರಸಿ ತಾಲೂಕಿನ ರಾಗಿ ಹೊಸಳ್ಳಿ ಸಮೀಪದ ದೇವಿ ಮನೆಯವರೆಗೆ ಪ್ರತಿ ಗಂಟೆಗೊಮ್ಮೆ ಸರ್ಕಾರಿ ಬಸ್ ಹೋಗಿ ಬರುವುದು ಕಂಡು ಬಂದಿದೆ. ಅದಕ್ಕಿಂತ ಮುಂದಿನ ಹಳ್ಳಿಗಳಲ್ಲಿ ಹೋಗಲು ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ಕೆಲವು ವೇಳೆ ರಿಕ್ಷಾಗಳು ನೆರವಾಗುತ್ತವೆ. ಇನ್ನು ಜನ ಬಳಕೆಗೆ ಬರುವುದು ಯಾವಾಗ ಎಂಬುದು ನಿರಾಸೆಯ ಪ್ರಶ್ನೆ ಮೂಡಿಸಿದೆ. ಬಾಲ ಯೇಸುವಿನ ಜನನವು ನಾಡಿನ ಸಮಸ್ತ ಜನರ ಮನೆ ಮನೆಗಳಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದತೆಯ ಉಡುಗೊರೆಗಳನ್ನು ಹೊತ್ತು ತಂದು ಶಾಂತಿಯುತ, ಪ್ರಗತಿಯುತ ಹೊಸ ವರ್ಷ 2025ನ್ನು ದಯಪಾಲಿಸಲಿ ಎಂದು ಶುಭ ಹಾರೈಸುವವರು ಸೆಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪ್ ಸೊಸೈಟಿ ಲಿಮಿಟೆಡ್, ಶಿರಸಿ. ಅಲ್ಲದೆ ವಿವಿಧ ಠೇವು ಯೋಜನೆಗಳಲ್ಲಿ ಹಣವನ್ನು ತೊಡಗಿಸುವ ಮೂಲಕ ಉತ್ತಮ ಬಡ್ಡಿ ಆದಾಯವನ್ನು ಗಳಿಸಿರಿ. ನಮ್ಮಲ್ಲಿರುವ ಇನ್ನಿತರ ಯೋಜನೆಗಳು: ಮಾಸಿಕ ವರಮಾನ ಯೋಜನೆ, ಆಕರ್ಷಕ ಬಂಪರ್ ರಿಕರಿಂಗ್ ಯೋಜನೆಗಳು, ವಿಶೇಷ ಮೀಸಲಾತಿ ಬಡ್ಡಿ ದರ, ತ್ವರಿತ ಹಾಗೂ ಸುಲಭ ಪಾವತಿ ಮೂಲಕ ಎಲ್ಐಸಿ ಪ್ರೀಮಿಯಂ ಕಂತು ಹಾಗೂ ಇ ಸ್ಟಾಂಪಿಂಗ್ ಸೇವೆ, ಚೆಕ್ ಕ್ಲಿಯರೆನ್ಸ್ ಸೇವೆ, ಚಿನ್ನದ ನಾಣ್ಯ ಮಾರಾಟ ಮತ್ತು ಪಾನ್ ಕಾರ್ಡ್ ಇನ್ಶೂರೆನ್ಸ್. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಹಿರಿಯ ನಾಗರಿಕರಿಗಾಗಿ ವಿಶೇಷ ಠೇವು ಯೋಜನೆ. ಅಲ್ಲದೆ ಇ ಸ್ಟಾಂಪಿಂಗ್ ಸೇವೆ, ಆರ್ಟಿಜಿಎಸ್, ಎನ್ಇಎಫ್ಟಿ, ಚೆಕ್ ಕ್ಲಿಯರೆನ್ಸ್ ಸೇವೆ, ಚಿನ್ನದ ನಾಣ್ಯ ಮಾರಾಟ ಮತ್ತು PAN card insurance. IISCO, Tokyo oriental ಮತ್ತು ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಜೊತೆಗಿನ ಸಹಯೋಗದೊಂದಿಗೆ ಸಾಮಾನ್ಯ ವಿಮಾ ಸೇವೆಗಳು, ಆರೋಗ್ಯ ಕಾರ್ಡ್, ಮಣಿಪಾಲ್, ಫಾದರ್ ಮುಲ್ಲರ್ಸ್, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಇದರ ನೋಂದಣಿ ಹಾಗೂ ಮಾರಾಟ ಕೇಂದ್ರ. ಕರ್ನಾಟಕದ 9 ಜಿಲ್ಲೆಗಳಲ್ಲಿ 111 ಶಾಖೆಗಳು. ಆಕರ್ಷಕ ಠೇವು ಯೋಜನೆ, ಸಾಲ ನೀಡಿಕೆ, ಮೌಲ್ಯಾಧಾರಿತ ಸೇವೆ ಹಾಗೂ ಇನ್ಶೂರೆನ್ಸ್. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಶಾಖೆಗಳಿಗೆ ಸಂಪರ್ಕಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಶಾಖೆ ಅಥವಾ ವೆಬ್ಸೈಟ್ ಅನ್ನು ಸಂಪರ್ಕಿಸಿ.